ಎಲ್ಲಿ ಬ್ಯಾನಿದಿ ನೋಡಿ.
ನಾನು ಸ್ಟ್ರೈಟ್ ಆಗಿ ಕೇಳ್ಬಿಡ್ತೀನಿ, ಸ್ಟ್ರೈಟ್ ಆಗಿ ಏನೂ ನಾನು ಕಚ್ಸೋದಿಲ್ಲ.
ಅಲ್ಲ, ಅವರ ಮೀಟಿಂಗ್ದಾಗ ಇನ್ಕ್ಲೂಡ್ ಮಾಡು.
ಮಾನ್ಯ ಅಧ್ಯಕ್ಷರೇ, ಇದ್ರೇನಾಗದೆ ಅಂದ್ರೆ ಎರಡ್ ಸಾವಿರದ ಹದಿನೈದಕ್ಕೂ ಅಂತ ಹಿಂದೆ ಏನು ಅನು ಅನುಮತಿನ ಕೊಟ್ಟಿದ್ರು, ಅದರಲ್ಲಿ ಇನ್ನೂ ಕೂಡ ಸಾವಿರದ ಎಪ್ಪತ್ತೇಳು ಹುದ್ದೆಗಳು ತುಂಬಬೇಕು ಮಾನ್ಯ ಅಧ್ಯಕ್ಷರೇ. ಸಾವಿರದ ಎಪ್ಪತ್ತೇಳು. ಎರಡ್ ಸಾವಿರದ ಹದಿನೈದು ಡಿಸೆಂಬರ್ ನಂತರ ಅನುದಾನ ಶಿಕ್ಷಣ ಒಂಬ ಎಂಟು ಸಾವಿರದ ಎಪ್ಪತ್ತು ಹುದ್ದೆಗಳು, ಅಂದ್ರೆ ಟೋಟಲಿ ಒಂಬತ್ತು ಸಾವಿರದ ನೂರ ನಲವತ್ತೇಳು ಹುದ್ದೆಗಳು ತುಂಬಲಿಕ್ಕೆ ಇನ್ನೂ ಇದಾವೆ ಮಾನ್ಯ ಅಧ್ಯಕ್ಷರೇ. ಒಂದು ಡಿಸೆಂಬರ್ ಎರಡ್ ಸಾವಿರದ ಹದಿನೈದರ ಹಿಂದೆ ಏನ್ ಖಾಲಿಯಾಗಿದ್ದೋ ಆ ಹುದ್ದೆಗಳನ್ನ ಈ ಕೂಡಲೇ ತುಂಬಲಿಕ್ಕೆ ಅವಕಾಶವನ್ನ ಕೊಡಬೇಕು. ಮತ್ತೆ ಈಗೇನು ಕ್ರಿಮಿಲೇಯರ್ ಬಂದು ನಿಂತಿದೆ, ಅದು ಸರಿಯಾದ ಮೇಲೆ ತುಂಬ್ತೀವಿ ಅಂತ ಹೇಳ್ತಾ ಇದ್ರಿ, ಅದನ್ನು ಕೂಡ ಈ ಕೂಡಲೇ ಆಗ್ಬೇಕು. ಇದ್ರ ಇನ್ನೊಂದು ಮಾನ್ಯ ಅಧ್ಯಕ್ಷರೇನಾಗಿದೆ, ಈ ಹುದ್ದೆಗಳನ್ನ ತುಂಬಿಕೊಂಡು ಅಪ್ರೂವಲ್ ಆಗೋದಕ್ಕೆ ಮಾನ್ಯ ಇದಕ್ಕೆ ಏನೋ ಸೆಕ್ರೆಟರಿಯೇಟ್ ಬರಬೇಕು ಅಂತ ಒಂದು ಆದೇಶ ಮಾಡಿದ್ದಾರೆ ಮಾನ್ಯ ಸಚಿವರೇ, ಮಾನ್ಯ ಅಧ್ಯಕ್ಷರೇ. ದಯಮಾಡಿದ್ದ ಕಟ್ ಡೌನ್ ಮಾಡಿ ಆಯುಕ್ತರ ಹಂತದಲ್ಲೇ ಅನುಮೋದನೆ ಆಗಬೇಕು, ಅಲ್ಲೇ ಪರ್ಮಿಷನ್ ಕೊಡಬೇಕು, ಅಲ್ಲೇ ತುಂಬಬೇಕು ಮಾನ್ಯ ಅಧ್ಯಕ್ಷ. ಇದುವರೆಗೂ ಅದೇ ತರ ಇದ್ದಿದ್ದು. ಎಷ್ಟು ಕಟ್ ಡೌನ್ ಮಾಡಕ್ ಸಾಧ್ಯ ಕಟ್ ಡೌನ್ ಮಾಡಿ, ಇಲ್ಲ ಅಂತಂದ್ರೆ ಚರ್ಮನೆ ಸುಲ್ದು ಬಿಡ್ತಾರೆ, ಚರ್ಮನೆ ಸುಲ್ದು ಬಿಡ್ತಾರೆ. ಅರ್ಥ ಆಯ್ತಲ್ಲ? ದಯವಿಟ್ಟು ಅದಕ್ಕೆ ಅವಕಾಶನ ನೀವೇನೋ ಎಲ್ಲವೂ ಕೂಡ ಸರ್ಕಾರದ ವತಿಯಿಂದ ನೀವೆಲ್ಲನೂ ಮಾಡ್ತೀರಿ, ಮಧ್ಯದಲ್ಲಿ ಎಲ್ಲವೂ ಕೂಡ ಉಟ್ಕೊಂಡು ಯಾರೋ ಮಾಡಿ ಏನೋ ಮಾಡಿ ಎಲ್ಲವೂ ಕೂಡ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ಅಲ್ಲೇ ಮಾಡಬೇಕು. ಜೊತೆಗೆ ಇದರಿಂದ ಏನಾಗ್ತದೆ ಮಾನ್ಯ ಅಧ್ಯಕ್ಷರಂದ್ರೆ, ಇಷ್ಟು ಹುದ್ದೆಗಳು ಖಾಲಿ ಇವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಏನು ಇದನ್ನೇನು ಅನುದಾನ ಹಿಂತೆಗೆದ್ಕೋಬೇಕು, ಇನ್ಕ್ರಿಮೆಂಟ್ ಕಟ್ ಮಾಡಬೇಕು ಅಂತ ಮಾಡಿದ್ರು, ಎಫೆಕ್ಟ್ ಅನ್ನ ಈಗ ಮಾಡಿದ್ದಾರೆ ಮಾನ್ಯ ಸಚಿವರೇ, ಈಗ ಮಾಡಿದ್ದಾರೆ. ದಯವಿಟ್ಟು ಇಷ್ಟು ಹುದ್ದೆಗಳು ಖಾಲಿ ಇದ್ದು ಕೂಡ ಎಲ್ಲರೂ ಕೂಡ ಮಾನ್ಯ ಸಂಕನೂರು ಹೇಳ್ದಂಗೆ ಎಲ್ಲೂ ಕೂಡ ಅಂಶ ಇಲ್ಲ ಮಾನ್ಯ ಅಧ್ಯಕ್ಷರೇ, ಅಂಶ ಇಲ್ಲ. ಎಸ್ ಎಸ್ ಎಲ್ ಸಿ ಮಾತ್ರ ಅಂಶ ಹಾಕಿ ಅದನ್ನಿಟ್ಕೊಂಡು ಇನ್ಕ್ರಿಮೆಂಟ್ ಕಟ್ ಮಾಡೋದು, ವೇತನಾನುದಾನ ನಿಲ್ಲಿಸ್ತಕ್ಕಂಥದ್ದು ಸರಿಯಲ್ಲ. ದಯಮಾಡಿ ನಿಮ್ಮ ಮೂಲಕ ನಾನು ಹೇಳ್ತೀನಿ, ನಾನು ಮನವಿ ಮಾಡ್ತೀನಿ ಮಾನ್ಯ ಸಚಿವರಿಗೆ, ಈಗಲೇ ಈ ಕೂಡಲೇ ಇವತ್ತನೇ ಅನೌನ್ಸ್ ಮಾಡಬೇಕು. ಅದನ್ನ ಏನು ಇವತ್ತಿನ ಈಗಾಗಲೇ ಇಲಾಖೆಯಿಂದ ಮಾನ್ಯ ಸಚಿವರಿಗೆ ನಾನು ಅಭಿನಂದಿಸ್ತೀನಿ. ಈಗಾಗಲೇ ತಡೆ ಹಿಡಿತಕ್ಕಂಥ ರೀತಿಯಲ್ಲಿ ಕೆಲಸನ ನೀವೇನು ನಾವು ಕೊಡೋ ತನಕ ನೀವೇನು ಮಾಡಬೇಡಿ, ಅದೆಲ್ಲ ರಿಪೋರ್ಟ್ ಕಳಿಸಿ ಅಂತ ಹೇಳಿದ್ದಾರೆ. ಆದ್ರೆ ಅಷ್ಟು ಸಾಲದು, ದಯಮಾಡಿ ಅದನ್ನ ವಿಡ್ರಾ ಮಾಡ್ತಕ್ಕಂಥ ಕೆಲಸನ ದಯವಿಟ್ಟು ಮಾಡಬೇಕು. ನಿಮ್ಮ ಮುಖಾಂತರ ನಾನು ಸಚಿವರಿಗೆ ಮನವಿ ಮಾಡಿ ಅಂತ ಅನ್ಕೊಳ್ಳಿ, ಒತ್ತಾಯ ಅಂತ ಅನ್ಕೊಳ್ಳಿ, ಮನವಿ ಮಾಡ್ತೀನಿ. ದಯವಿಟ್ಟು ಈ ಕೂಡಲೇ ಅದನ್ನ ವಿಡ್ರಾ ಮಾಡಬೇಕು. ಏನದ ಇನ್ಕ್ರಿಮೆಂಟ್ ಕಟ್ ಮಾಡ್ತೀವೋ ಅದನ್ನ ವಿಡ್ರಾ ಮಾಡ್ಲಿಕ್ಕೆ ದಯವಿಟ್ಟು ಈ ಕೂಡಲೇ ಆದೇಶ ಮಾಡಬೇಕು ಅಂತ ಮನವಿ ಮಾಡ್ತೀನಿ.
ಸಚಿವರು
ಮನೆ ಮನೆ ಅಧ್ಯಕ್ಷ ಕಮಿಷನರ್ ಲೆವೆಲ್ ಅಲ್ಲಿ ಏನು ರಿಕ್ವೆಸ್ಟ್ ಮಾಡಿದ್ದಾರೆ ಅದನ್ನ ಆದಷ್ಟು ಬೇಗ ಅದು ತಗೊಳ್ತೀವಿ. ಮತ್ತೆ ನಾಡಿದ್ದು ಆಸ್ it is ಯಾವುದೇ ಕಾರಣಕ್ಕೂ ಯಾರ ಮೇಲೂ ಆಕ್ಷನ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಅದನ್ನ ನಿಲ್ಸೋದಕ್ಕೆ ಹೇಳ್ ಹೇಳೋದು ಒಂದು ಭಾಗ ಆದ್ರೆ, ನಾಡಿದ್ದು ತಮ್ಮ ಜೊತೆಗೆಲ್ಲ ಕುತ್ಕೊಂಡು ಮಾತಾಡಿ ಅದನ್ನ ಸ್ಟಾಪ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಿಮ್ಮ ಸಮ್ಮುಖದಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ ಮನೆ.
ಅಬ್ದುಲ್ ಜಬ್ಬಾರ್.
ಧನ್ಯವಾದಗಳು ಮಾನ್ಯ ಅಧ್ಯಕ್ಷ, ಮಾತಾಡೋಕ್ಕೆ ಅವಕಾಶ ಕೊಟ್ರಲ್ಲ ಅದಕ್ಕೆ ತಮಗೆ ಧನ್ಯವಾದಗಳು.
ನಮ್ ನಮಿಗಲ್ಲ ನಮಿಗಲ್ಲ.
ಮಾನ್ಯ ಅಧ್ಯಕ್ಷರೇ.